ಕಾವೇರಿ ನಡಿಯಮ್ಮ, ಚೌಟ್ರಿಗೆ ಹೋಗ್ಬೇಕು. ಅದಕ್ಕೆ ನನ್ನ ಕೈಲಿ ನಿಜವಾಗ್ಲೂ ನಂಬಕ್ಕೆ ಆಗ್ತಿಲ್ಲ. ಅದಕ್ಕೆ ಇವತ್ತು ನಾನು ಮದುವೆ ಮಾಡ್ಕೊಂಡು ನಿಮ್ಮಿಬ್ಬರನ್ನ ಬಿಟ್ಟು ನಾನು ನನ್ನ ಗಂಡನ ಮನೆಗೆ ಹೋಗ್ಬೇಕಾ? ಇದೇನ್ ಕಾವೇರಿ ಹೀಗೆ ಕೇಳ್ತಿದ್ಯಲ್ಲ, ಹೋಗ್ಲೇಬೇಕಲ್ವೇನಮ್ಮ? ಇಲ್ಲ ಅದಕ್ಕೆ ಯಾಕೋ ನಿಮ್ಮಿಬ್ಬರನ್ನ ಬಿಟ್ಟು ಹೋಗಕ್ಕೆ ನನಗೆ ಮನ್ಸೇ ಬರ್ತಾ ಇಲ್ಲ. ನನಗೆ ನಿಜವಾಗ್ಲೂ ಮದುವೆ ಮಾಡ್ಕೊಂಡು ಹೋಗೋದಕ್ಕೆ ಮನ್ಸು ಯಾಕೋ ಒಪ್ಕೋತಾ ಇಲ್ಲ ಅದಕ್ಕೆ.
ಕಾವೇರಿ, ಹಂಗಂದ್ರೆ ಆಗುತ್ತೇನಮ್ಮ? ಮದುವೆ ಮಾಡ್ಕೊಂಡ್ಮೇಲೆ ಗಂಡನ ಮನೆಗೆ ಹೋಗ್ಲೇಬೇಕು.
ಹೌದಮ್ಮ ಕಾವೇರಿ, ಪ್ರತಿ ಒಂದು ಹೆಣ್ಮಗಳು ಕೂಡ ತಂದೆ ತಾಯಿ ಅಕ್ಕ ತಂಗಿನ ಬಿಟ್ಟು ಗಂಡನ ಮನೆಗೆ ಹೋಗ್ಲೇಬೇಕು. ಅದೇ ನಿಜವಾದ ಜೀವನ. ಇಷ್ಟು ದಿನ ನೀನ್ ಬದುಕಿದ್ಯಲ್ಲ, ಇದೆಲ್ಲ ಜೀವನ. ಮದುವೆ ಮಾಡ್ಕೊಂಡು ಗಂಡನ ಮನೆಗೆ ಹೋಗಿ ಬಾಳ್ತೀಯಲ್ಲ, ಅದು ನಿಜವಾದ ಜೀವನ. ಅದಕ್ಕೆ ನಾನು ಮದುವೆ ಮಾಡ್ಕೊಂಡು ಹೋದ್ಮೇಲೆ ನೀವು ನನ್ನ ಇಬ್ರು ಮರೆಯಲ್ಲ ತಾನೆ? ನನಗಂತೂ ಅದಕ್ಕೆ ನೀವಿಬ್ರು ಪ್ರತಿ ಕ್ಷಣ ನೆನಪಾಗ್ತಿರ್ತೀರ. ನಿಮ್ಮನ್ನು ಮರಿಬೇಕು ಅಂತಂದ್ರೆ ನನ್ನ ಪ್ರಾಣ ಹೋಗ್ಬೇಕು.
ಕಾವೇರಿ, ಬಿಡ್ತು ಅನ್ನಮ್ಮ. ಅಲ್ಲ, ಇಂಥ ಟೈಮಲ್ಲಿ ಇಂಥ ಮಾತಾಡೋದು ನೀನು?
ಇಲ್ಲ ಅಣ್ಣ, ನನ್ನನ್ನು ನೀನು ಎಷ್ಟು ಪ್ರೀತಿಯಿಂದ ಬೆಳೆಸಿದ್ಯಾ. ನಾನು ನಿನ್ನಂತ ಅಣ್ಣನ ಪಡೆಯೋಕ್ಕೆ ನಾನು ನಿಜವಾಗ್ಲೂ ಪುಣ್ಯ ಮಾಡಿದ್ದೀನಣ್ಣ. ಯಾಕೆ ಈ ಸಮಾಜ ಮದುವೆ ಅನ್ನೋದನ್ನ ಮಾಡ್ತು? ಮದುವೆ ಅನ್ನೋದೇ ಇಲ್ಲ ಅಂತಿದ್ರೆ ನಾನು ನೀನು ಒಟ್ಟಿಗೆ ಇರ್ಬೋದಿತ್ತಲ್ವಣ್ಣ ಕೊನೆವರೆಗೂ? ಕಾವೇರಿ, ಹಂಗೆಲ್ಲ ಮಾತಾಡಬಾರ್ದು. ಪ್ರತಿಯೊಂದು ಹೆಣ್ಣಿಗೆ ಗಂಡು ಬೇಕು, ಗಂಡಿಗೆ ಹೆಣ್ಣು ಬೇಕು. ಇದೇ ಪ್ರಕೃತಿ ನಿಯಮ. ಮನುಷ್ಯರು ಮಾತ್ರ ಅಲ್ಲ, ಪ್ರಾಣಿಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ಕೀಟಗಳಾಗಿರ್ಬೋದು, ಎಲ್ಲದಕ್ಕೂ ಗಂಡಿಗೆ ಹೆಣ್ಣು, ಹೆಣ್ಣಿಗೆ ಗಂಡು ಬೇಕೇ ಬೇಕಮ್ಮ. ನೋಡು ಕಾವೇರಿ, ನಿನಗಿವಾಗ ಈ ರೀತಿ ಅನ್ನಿಸ್ತಾ ಇರ್ಬೋದು, ಆದ್ರೆ ನೀನ್ ಮದುವೆ ಮಾಡ್ಕೊಂಡು ಹೋದ್ಮೇಲೆ ಅಲ್ಲಿನ ವಾತಾವರಣ ಮತ್ತೆ ನಿನಗೆ ನಿನ್ ಗಂಡ ತೋರ್ಸೋಂಥ ಪ್ರೀತಿ, <laughs> ನಿನಗೆ ನಿನ್ ಗಂಡನೇ ಎಲ್ಲ ಅಂತ ಅನ್ಸ್ಬಿಡುತ್ತೆ. ಏನೋ ಅದಕ್ಕೆ ನನ್ಗೆ ಆ ರೀತಿ ಅನುಭವ ಆಗುತ್ತೋ ಇಲ್ವೋ, ಆದ್ರೆ ನಾನು ನಮ್ಮ ಅಣ್ಣನ ಜೊತೆಲಿ ಇದ್ದ ಕ್ಷಣಗಳು, ಆದ ಅನುಭವ ಕೊನೆವರೆಗೂ ನಾನು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಅಣ್ಣನ ಥರ ಪ್ರೀತಿನ ಪ್ರಪಂಚದಲ್ಲಿ ನನಗೆ ಯಾರು ಕೊಡೋಕೆ ಸಾಧ್ಯ ಇಲ್ಲ ಅಂತ ಅನ್ಸುತ್ತೆ. ಅಷ್ಟು ಕೇರ್ ಮಾಡ್ತಿದ್ರು ನಮ್ಮಣ್ಣ. ನೋಡಮ್ಮ ಕಾವೇರಿ, ನೀನ್ ಇಷ್ಟಪಟ್ಟಂತೆ ನಿಮ್ಮ ಅಣ್ಣನ ಮದ್ವೆ ಆದ್ಮೇಲೆ ನೀನ್ ಮದ್ವೆ ಮಾಡ್ಕೋಬೇಕು ಅನ್ಕೊಂಡೆ. ನಿನ್ನ ಆಸೆಯಂತೆ ಆಗಿದ್ಯಲ್ಲ, ನಿಮ್ಮ ಅಣ್ಣಂದು ಮದ್ವೆ ಆಗಿದೆ, ಇವಾಗ ನೀನು ಮದ್ವೆ ಆಗ್ಬೇಕಲ್ವೇನಮ್ಮ? ಇಂಥ ಟೈಮಲ್ಲಿ ನಿಮ್ಮ ಅಣ್ಣನ ಮನ್ಸಿಗೆ ಬೇಜಾರ್ ಮಾಡ್ಬೇಡ ಕಾವೇರಿ. ಖುಷಿ ಖುಷಿಯಾಗಿರು. ನೀನ್ ಖುಷಿ ಖುಷಿಯಾಗಿದ್ರೆ ನಾವು ಕೂಡ ಖುಷಿ ಖುಷಿಯಾಗಿರ್ತೀವಿ. ಇಲ್ಲಾಂದ್ರೆ ನಮ್ಮ ಮನ್ಸಲ್ಲೂ ಏನೋ ಒಂಥರ ನೋವು ಉಳ್ಕೊಂಡ್ಬಿಡುತ್ತೆ. ನಿನ್ನ ಇಷ್ಟು ಬೇಗ ಮದುವೆ ಮಾಡಿ ತಪ್ಪು ಮಾಡ್ತಿದೀವೇನೋ ಅಂತ ಅನ್ಸುತ್ತೆ. ಯಾವ್ಯಾವ ಟೈಮ್ಗೆ ಏನೇನಾಗ್ಬೇಕೋ ಆಗ್ಬೇಕಮ್ಮ. ನಿನಗಿವಾಗ ಮದ್ವೆ ವಯಸ್ಸು, ಮದುವೆ ಮಾಡ್ಕೊಂಡ್ರೆ ಚಂದ ಅಲ್ವಾ? ನಿಂದು ಅಂತ ಒಂದು ಸಂಸಾರ ಆಗ್ಬೇಕು, ನಿನ್ಗೂನು ಒಂದಿಬ್ರು ಮೂರು ಜನ ಮಕ್ಕಳಾಗ್ಬೇಕು. ಆಗ ನೋಡು, ಅದ್ರ ಸಂತೋಷನೇ ಬೇರೆ. ಹ್ಮ್, ನಂದು ಮಾತ್ರ ಹೇಳ್ತೀರಾ, ನೀವು ಮಾತ್ರ ಹಿಂಗೆ ಇರ್ತೀರಾ. ನನಗೂ ಆಸೆ ಇರುತ್ತೆ ನಮ್ಮ ಅಣ್ಣಂಗೂ ಮಕ್ಕಳಾಗ್ಬೇಕು ಅಂತ. ಯಾಕದ್ಕೆ ನಿಮಗೆ ಆಸೆ ಇಲ್ವಾ ನಿಮಗೂ ಮಕ್ಕಳಾಗ್ಬೇಕು ಅಂತ? ಕಾವೇರಿ, ಯಾವ್ಯಾವ ಟೈಮ್ಗೆ ಏನೇನಾಗ್ಬೇಕೋ ಆಗುತ್ತೆ, ಅದ್ರ ಬಗ್ಗೆ ಯೋಚನೆ ಮಾಡಬೇಡ.
ನಿನ್ ಜೀವನದ ಬಗ್ಗೆ ಗಮನ ಕೊಡು. ಅದೆಲ್ಲ ನನಗೆ ಗೊತ್ತಿಲ್ಲ. ಅದಕ್ಕೆ ನನ್ನ ತವ್ರ ಮನೆ ಚೆನ್ನಾಗಿರ್ಬೇಕು, ನನ್ನ ತವ್ರ ಮನೆ ವಂಶ ಬೆಳಗ್ಬೇಕು. ಆದಷ್ಟು ಬೇಗ ನನ್ನ ತವ್ರ ಮನೆಗೆ ನೀವೊಂದು ಮಗುನ ಹೆತ್ಕೊಡ್ಬೇಕು. ಆ ಮಗು ಖಂಡಿತವಾಗ್ಲೂ ನಮ್ಮಪ್ಪನ ಅಮ್ಮನ ಯಾರಾದ್ರೂ ಮತ್ತೆ ಹುಟ್ಟು ಬಂದೇ ಬರ್ತಾರೆ. ಏನಣ್ಣ, ಏನು ಮಾತಾಡ್ತಿಲ್ಲ ನೀನು? ನಾನು ಹೇಳ್ತಿರೋದು ತಲೆಗೆ ಹಾಕೋತಿದೀಯ ತಾನೆ?
ಹಾ ಸರಿನಮ್ಮ ಕಾವೇರಿ, ಆಯ್ತು.
ಆಯ್ತು ಅಲ್ಲ ಅಣ್ಣ, ಅದಕ್ಕೆ ನಾ ಬರೀ ಮಾತಾಡ್ಸೋದು ಮಾತ್ರ ಅಲ್ಲ, ಅವ್ರ ಹತ್ರ ನೀನು ಗಂಡನ ಥರ ನಡ್ಕೊಬೇಕು. ನಾನು ಇಲ್ಲಿರುವಾಗ ನಾನು ಒಂದಿನಕ್ಕೂ ಇಬ್ರು ಗಂಡ ಹೆಂಡತಿ ಥರ ಕ್ಲೋಸ್ ಆಗಿರೋದನ್ನ ನೋಡೇ ಇಲ್ಲ. ಇನ್ಮೇಲಾದ್ರೂ ಇಬ್ಬರೇ ಇರ್ತೀರಾ? ಪ್ಲೀಸ್ ಅಣ್ಣ, ಅದಕ್ಕೆ ನಾ ಚೆನ್ನಾಗಿ ನೋಡ್ಕೋ. ಕಾವೇರಿ, ನಿಮ್ಮಣ್ಣ ಇವಾಗ ನನ್ಗೇನು ಕೊರತೆ ಮಾಡಿದಾರೆ ಹೇಳು? ಏನ್ ಬೇಕೋ ಕೊಡಿಸ್ತಾರೆ. ಅವ್ರ ಕೈಲಾದಷ್ಟು ನನಗೆ ಕೊಡ್ಸಕ್ ಪ್ರಯತ್ನ ಪಡ್ತಾರೆ. ಅದಕ್ಕೆ ಕೊಡಿಸ್ಬಿಟ್ರೆ ಸಾಕಾ? ಪ್ರೀತಿಯಿಂದ ಮಾತಾಡ್ಬೇಕು ತಾನೆ ನಿಮ್ಮ ಹತ್ರ? ಮಾತಾಡ್ತಾರಲ್ಲ. ಅದು ಹಾಗಲ್ಲ, ಅದಕ್ಕೆ ನಾನು ಏನು ಹೇಳಕ್ ಹೋಗ್ತಿದ್ದೀನಿ ಅಂತ ನಿಮ್ಮಿಬ್ರಿಗೂ ಅರ್ಥ ಆಗ್ತಿದೆ. ಅಂದ್ರೂ ಬರೀ ನಾಟಕ ಮಾಡ್ತಿದ್ದೀರಾ. ಇಲ್ಲಮ್ಮ ಕಾವೇರಿ, ಆ ರೀತಿ ಎಲ್ಲ ಏನಿಲ್ಲ. ಇಲ್ಲ ಅದಕ್ಕೆ ನೋಡಿ, ಅಲ್ಲಿ ನಾನು ಇಷ್ಟು ಮಾತಾಡ್ತಿದ್ದೀನಿ, ಅಣ್ಣ ಮಾತ್ರ ಸೈಲೆಂಟ್ ಆಗಿದ್ದಾರೆ. ಯಾಕಣ್ಣ?
ಕಾವೇರಿ, ಇಂಥ ಟೈಮಲ್ಲಿ ಏನಮ್ಮ ಅದೆಲ್ಲ? ಚೌಟ್ರಿಗೆ ಹೊತ್ತಾಗ್ತಿದೆ, ನಡಿ ಹೋಗೋಣ.
ಅಣ್ಣ, ನನ್ನ ಮಾತಿನ್ನು ಪೂರ್ತಿಯಾಗಿ ಮುಗ್ದಿಲ್ಲ. ನೀನು ಅದಕ್ಕೆನ ಪ್ರೀತಿಯಿಂದ ಅಂದ್ರೆ ಹೆಂಡತಿ ಥರ ನೋಡ್ಬೇಕು. ಅವ್ರಿಗೂ ಆಸೆ ಇರುತ್ತಲ್ವಾ, ನನ್ನ ಗಂಡ ನನ್ನನ್ನು ಪ್ರೀತಿಯಿಂದ ನೋಡ್ಕೋಬೇಕು, ಯಾರಿಗೂ ತೋರಿಸಿರೋ ಪ್ರೀತಿನ ನನ್ನೊಬ್ಳಿಗೆ ತೋರಿಸ್ಬೇಕು ಅಂತ. ಏನಣ್ಣ, ನೀನು ಅರ್ಥನೇ ಮಾಡ್ಕೊಳ್ಳೋದಿಲ್ಲ.
ಇಲ್ಲಮ್ಮ ಕಾವೇರಿ, ನನ್ಗೆ ಅರ್ಥ ಆಗಿದೆ. ನಾನು ನಿಮ್ಮ ಅದ್ಕೆನ ಅಲ್ಲ, ನನ್ನ ಹೆಂಡ್ತಿನ ನಾನು ಚೆನ್ನಾಗಿ ನೋಡ್ಕೊಳ್ತೀನಿ. ನೀನ್ ಕಾವಿನ ಬಗ್ಗೆ ಯೋಚನೆ ಮಾಡ್ಬೇಡ. ನೀವಿಬ್ರು ನನ್ನ ಎರಡು ಕಣ್ಗಳಿದ್ದಾಗೆ. ಇಬ್ರಿಗೆ ನೋವಾದ್ರೂ ನನಗೆ ನೋವಾದಾಗೆ.
ಸರಿ ಅಣ್ಣ, ಆಯ್ತು. ನೀವಿಬ್ರು ಚೆನ್ನಾಗಿದ್ರೆ ನನಗೆ ಅಷ್ಟೇ ಸಾಕಣ್ಣ. ಅಣ್ಣ, ನಾನು ಮದುವೆ ಮಾಡ್ಕೊಂಡು ಹೋದ್ಮೇಲೆ ದಯವಿಟ್ಟು ವಾರಕ್ಕೊಂದ್ಸದಿನಾದ್ರೂ ಬಾ ಅಣ್ಣ, ನೋಡ್ಬೇಕು ನೀನನ್ನ.
ಆಯ್ತಮ್ಮ ಕಾವೇರಿ, ಖಂಡಿತವಾಗ್ಲೂ ಬರ್ತೀನಿ, ಯೋಚನೆ ಮಾಡ್ಬೇಡ.
ಸರಿ ನಮ್ಮ ಕಾವೇರಿ, ನಡಿ, ಹೊತ್ತಾಗ್ಬಿಡುತ್ತೆ. ಅವರು ನಮ್ಗಿನ್ನ ಮುಂಚೆ ಚೌಟ್ರಿಗೆ ಬಂದು ಕಾಯ್ತಿದ್ರೆ ಆಮೇಲೆ ಸುಮ್ಮನೆ ನಮ್ಮನ್ನ ಬೈಕೋತಾರೆ. ಅವ್ರಿಗಿನ್ನ ಮುಂಚೆಗೆ ನಾವು ಹೋಗ್ಬೇಕು. ಹುಡುಗಂಗೆ ಆರತಿ ಮಾಡಿ ಕರ್ಕೊಬೇಕಲ್ಲ, ಆಮೇಲೆ ಪಾದ ಪೂಜೆ ಬೇರೆ ಮಾಡ್ಬೇಕಮ್ಮ. ನಡಿಯಮ್ಮ, ಹೊತ್ತಾಯ್ತು. ಆ ಅದಕ್ಕೆ ನಿಮ್ಮ ಅಪ್ಪ ಅಮ್ಮ ಮತ್ತೆ ನಿಮ್ಮ ತಂಗಿ ಅವರೆಲ್ಲ ಯಾವಾಗ ಬರ್ತಾರೆ? ಅದಕ್ಕೆ ಫೋನ್ ಮಾಡಿದ್ದೆ ಅಮ್ಮ, ಅವರು ನೇರ ಚೌಟ್ರಿಗೆ ಬಂದ್ಬಿಡ್ತಾರಂತೆ. ನಾವು ಹೋಗಿರೋಣ. ಆ ಬೇಗನೆ ಬರ್ತೀನಿ ಅಂತ ಹೇಳಿದ್ದಾರೆ, ನೋಡೋಣ. ಸರಿ ಅದಕ್ಕೆ ಬನ್ನಿ ಹೋಗೋಣ. ಕೆಂಚಮ್ಮಜ್ಜಿ, ನೀವೆಲ್ಲ ನಮ್ಮ ಜೊತೆನೆ ಬರ್ತಾ ಇದ್ದೀರಾ? ನನಗಂತೂ ತುಂಬಾ ಸಂತೋಷ ಆಗ್ತಿದೆ. ಅಯ್ಯೋ ಡೋಲಪ್ಪ, ನಿಂತ ನಿಲ್ಸು, ಆಮೇಲೆ ಬಡಿವಂತೆ. ಹಬ್ಬ, ಇವಾಗ ಒಂಚೂರು ಕಿವಿ ತಣ್ಣಗಾಯ್ತು.
ಅತ್ತೆ ಮಾವ, ನೀವೆಲ್ಲ ನಮ್ ಜೊತೆಗೆ ಹೊರಟಿರೋದು ನಮ್ಗಂತೂ ತುಂಬಾ ಸಂತೋಷ ಆಯ್ತು. ನಾವ್ ಅನ್ಕೊಂಡ್ವಿ ನೀವು ಮುಹೂರ್ತಕ್ಕೆ ಬರ್ತೀರಾ ಅಂತ. ಅಯ್ಯೋ ಇಲ್ಲ ಹೇಳಪ್ಪ, ನನ್ ತಂಗಿ ಮಕ್ಕಳು ನೀವು ಆ ಮುಹೂರ್ತಕ್ಕೆ ಬಂದು ಹೋಗಕ್ಕಾಗ್ತದ? ನಾವೇನ್ ದೂರ ಸಂಬಂಧಿಕರ ಹೇಳು?
ರಾಮು, ಅವ್ರು ಬಂದಿಲ್ಲ ಅಂದ್ರೆ ನಾನು ಬಿಟ್ಟೆನಾ? ನಾನೇ ಹೋಗಿ ಕರ್ಕ ಬಂದೆ, ಇವತ್ತೇ ಹೋಗ ನಡೀರಿ ಅಂತ.
ತುಂಬಾ ಉಪಕಾರ ಆಯ್ತು ಕೆಂಚಮ್ಮಜ್ಜಿ.
ಅಯ್ಯೋ ಉಪಕಾರ ಏನ್ ಬಂತೇಳಪ್ಪ, ನಿಮ್ಮ ಅತ್ತೆ ಮಾವ ಅವರಿಬ್ರು ಮುಂದೆ ನಿಂತ್ಕೊಂಡು ಬಂದ್ ಮದುವೆ ಮಾಡ್ಬೇಕು. ಹ್ಮ್, ಎಲ್ಲದಕ್ಕೂ ಕೇಳ್ಕೊ ಬರ್ಬೇಕಲ್ಲ.
ಇರ್ಲಿ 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 ಬಿಡಿ ಅಜ್ಜಿ, ಹಿಂಗೋ ಮದ್ವೆಗೆ ಬರ್ತಿದಾರಲ್ಲ ಅದೇ ನಮಗ್ ಸಂತೋಷ.
ಕಾವೇರಿ, ನೀನ್ ಮದುವೆ ಮಾಡ್ಕೊಂಡ್ಮೇಲೆ ನಿನ್ ಗಂಡನ ಮನೆಗೆ ಹೊರಟೋಗ್ತೀಯಾ? ಹಂಗಾದ್ರೆ ನಾಳೆಯಿಂದ ನೀನ್ ನನ್ನ ಜೊತೆಗೆ ಎಲ್ಲೂ ಬರಕ್ ಆಗದೇ ಇಲ್ಲ ಅಲ್ವಾ? ನಾವಿಬ್ರು ಹೊರಗಡೆ ಸುತ್ತಾಡ್ತಿದ್ದಿದ್ದು, ಆಮೇಲೆ ನಮ್ಮೂರ ಹತ್ರ ಕೆರೆ ಇದೆಯಲ್ಲ ಅಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ದಿದ್ದು, ಮತ್ತೆ ನೀರ್ ತರಕ್ ಹೋಗ್ತಾ ಇದ್ದಿದ್ದು, ಆಮೇಲೆ ಬಟ್ಟೆ ಒಗೆಯೋದಕ್ಕೆ ಅಂತ ಇಬ್ರು ಹೋಗ್ತಿದ್ವಲ್ಲ, ಇನ್ಮೇಲೆ ಇದ್ಯಾವುದೂ ಇಲ್ಲ ಅಲ್ವಾ? ನೀನು ನಿನ್ ಗಂಡನ ಮನೆಗೆ ಹೊರಟೋಗ್ತೀಯ, ಅಲ್ಲೇ ಇರಬೇಕು. ಹೌದು ರಕ್ಷಿತಾ, ಇದೆಲ್ಲ ಇನ್ಮೇಲೆ ಯಾವುದು ಆಗೋದಿಲ್ಲ. ನಾನು ಮದುವೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಕಾವೇರಿ, ನನಗಂತೂ ತರ ಖುಷಿನೂ ಆಗ್ತಾ ಇದೆ ನಿನ್ ಮದ್ವೆ ಅಂತ. ಆಮೇಲೆ ನೀನ್ ಹೊರಟೋಗ್ತಿಲ್ಲ ಅಂತ ನನಗೆ ದುಃಖನೂ ಆಗ್ತಾ ಇದೆ. ಏನ್ ಮಾಡಕ್ಕಾಗತ್ತಮ್ಮ ರಕ್ಷಿತಾ, ಮದುವೆ ಮಾಡ್ಕೊಂಡು ಹೋಗ್ಲೇಬೇಕಲ್ವಾ? ನಾಳೆ ದಿನ ನೀನೇ ಮದುವೆ ಮಾಡ್ಕೊಂಡು ಹೋಗ್ಬೇಕು. ಹೌದು ಕಣೆ ರಕ್ಷಿತಾ, ನಾಳೆ ದಿನ ನೀನೇ ಮದುವೆ ಮಾಡ್ಕೊಂಡು ಹೋಗ್ಬೇಕು. ಆದಷ್ಟು ಬೇಗ ನೀನು ಮದುವೆ ಮಾಡ್ಕೊ, ಬೇಜಾರ್ ಮಾಡ್ಕೋಬೇಡ ಕಣೆ. ಹ್ಮ್, ಇಲ್ಲ ಬಿಡೆ, ಬೇಜಾರಿದೆ, ಆದ್ರೆ ಏನ್ ಮಾಡಕ್ಕಾಗುತ್ತೆ ಹೇಳು. ಏನಪ್ಪ ರಾಮು, ಗಂಡಿನ ಕಡೆಯವ್ರು ಅಲ್ಲೇ ಬಂದವ್ರಂತ ಇಲ್ಲ ಬತ್ತವ್ರಂತ?
ಅಜ್ಜಿ, ಅವ್ರು ಇನ್ನ ಅರ್ಧ ಗಂಟೆಲಿ ಬಂದ್ಬಿಡ್ತಾರೆ. ನಾನು ಅದಕ್ಕೆ ಎತ್ತಿನ ಗಾಡಿ ಕಟ್ಟಿದ್ದೀನಿ. ಬರ್ರಿ, ಎಲ್ಲರೂ ಹೋಗ್ಬಿಡೋಣ. ನಾವು ಅಷ್ಟ್ರಾಗೆ ಹೋದ್ರೆ ಹುಡುಗಂಗ ಆರತಿ ಮಾಡಿ ಪಾದ ಪೂಜೆ ಮಾಡ್ಬೇಕಲ್ಲ. ರಾಹುಕಾಲ ಶುರುವಾಗೋಕಿನ್ನ ಮುಂಚೆಗೆ ಇವೆಲ್ಲ ಮಾಡ್ಬೇಕು ಅಂತ ಪುರೋಹಿತರು ಹೇಳವ್ರೆ.
ಹೂನಪ್ಪ, ಹೌದೌದು. ಪುರೋಹಿತರು ಬರಕ್ ಹೇಳಿದ್ಯೋ?
ಹ್ಞೂನಜ್ಜಿ, ಬರಕ್ ಹೇಳಿದ್ದೀನಿ. ಚೌಟ್ರಿ ಹತ್ರನೇ ಬರಕ್ ಹೇಳಿದ್ದೀನಿ. ನಾವು ಹೋಗೋಷ್ಟ್ರಲ್ಲಿ ಬಂದಿರ್ತಾರ ಅವರು.
ಹಂಗಾರ್ ಸರಿ ಬಿಡಪ್ಪ. ಏನವ ಕಾವೇರಿ, ಇವತ್ತು ಮದುವೆ ಮಾಡ್ಕೊಂಡು ಗಂಡನ ಮನೆಗೆ ಹೊರಟೆ. ಹೋದ್ಮ್ಯಾಕೆ ಈ ಅಜ್ಜಿನ ಮರಿಬೇಡ ಕಣವ. ಇಲ್ಲ ಅಜ್ಜಿ, ನೀವು ನಮಗೆ ಎಷ್ಟು ಸಹಾಯ ಮಾಡಿದೀರಾ, ನಿಮ್ಮನ್ನ ಮರೆಯಕ್ಕಾಗತ್ತಾ ನಾನು? <laughs> ಸುಮ್ಮನೆ ಮಾತಿಗೆ ಹೇಳ್ದೆ, ನೀನ್ ಮರೆಯೋದಿಲ್ಲ ಬಿಡು. ನನ್ನ ಕೈಲೂ ನಿನ್ನ ಮರೆಯಕ್ಕಾಗಕ್ಕಿಲ್ಲ ಕಣವ. ಆಮೇಲೆ ಗಂಡನ ಮನೆಗೆ ಹೋದ್ಮೇಲೆ ಬೆಳಗ್ಗೆ ಬೇಗ ಎದ್ದು ಮನೆ ಮುಂದೆ ಕಸ ಗುಡಿಸಿ ನೀರಾಕಿ ರಂಗೋಲಿ ಬಿಟ್ಬಿಡು. ಆಮೇಕಿಂದ ಮನೆ ಒಳಗಡೆ ಕಸ ಹೊಡ್ಕೊಳ್ಳೋದು, ನೆಲ ಒರೆಸೋದು, ಅಡುಗೆ ಮಾಡೋದು, ಸ್ನಾನ ಮಾಡೋದು ಇವೆಲ್ಲ ಆಮೇಲೆ ಮಾಡ್ಕ. ಯಾಕಂದ್ರೆ ಅಕ್ಕಪಕ್ಕದವ್ರು ಇರ್ತಾರಲ್ಲ, ಮನೆ ಒಳಗಿಂದ ಈಚೆ ಕಡೆದೆ ಮೊದಲು ನೋಡೋದು. ಅದಕ್ಕೆ ನೀನು ಒಳ್ಳೆ ಹೆಸರು ತಗೋಬೇಕಂದ್ರೆ ಮೊದಲು ಈಚೆ ಕಡೆ ಕಸ ಗುಡಿಸಿ ನೀರ್ ಹಾಕ್ಬಿಟ್ಟು ರಂಗೋಲಿ ಬಿಟ್ಬಿಡವ. ಮನೆ ಒಳಗಡೆ ಆಮೇಲೆ ಮಾಡ್ಕ ನಿಧಾನಕ್ಕೆ. ಸರಿ ಅಜ್ಜಿ, ಆಯ್ತು, ಹಂಗೆ ಮಾಡ್ತೀನಿ. ಹ್ಮ್, ಆಮೇಕಿಂದ ಗಂಡನ ಮಾತನ್ನ ಕೇಳಬೇಕು, ಅತ್ತೆಗೆ ಮರ್ವಾದೆ ಕೊಡ್ಬೇಕು. ನಿಮ್ಮ ಅತ್ತೆ ಒಂಚೂರು ಸಿಡ್ಕಿ ಅಂತ ಕೇಳಿದೀನಿ, ಅವಳು ಏನಾರ ಸಿಟ್ಕೊಳ್ಳಿ, ನೀನ್ ಮಾತ್ರ ತಾಳ್ಮೆಯಿಂದ ಸಂಸಾರನ ನಿಭಾಯಿಸ್ಕೊಂಡು ಹೋಗ್ಬೇಕು. ಆಮೇಕಿಂದ ಎಲ್ಲ ಸರಿ ಹೋಗ್ತದೆ ನೋಡು. ಯಾವುದೇ ಕಾರಣಕ್ಕೂ ನಿನ್ ಕಡೆಯಿಂದ ಯಾವುದೇ ರೀತಿ ತಪ್ಪು ಹಾಕುಡ್ದು. ಸರಿ ಅಜ್ಜಿ, ಆಯ್ತು. ಹ್ಮ್, ನನ್ನ ಮಾತು ಮನ್ಸಾಗಿಟ್ಕ. ಅವಾಗವಾಗ ನಿನ್ ಗಂಡನ್ ಕರ್ಕೊಂಡು ಬತ್ತಿರು, ನಮ್ಮ ಅಣ್ಣನ ಮನೆಗೆ ಹೋಗ್ಬಿಟ್ಟು ಬರೋಣ ಬನ್ನಿ ಅಂತ. ಸರಿ ಅಜ್ಜಿ. ಸರಿ ಬರ್ರಿ, ಗೊತ್ತಾಯ್ತು. ಆಮೇಕಿಂದ ಅವ್ರು ಬಂದ್ರೆ ಸಿಡಿ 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 ಅಂತ ನಿಮ್ಮತ್ತೆ. ನಡಿಯಪ್ಪ ರಾಮು, ಗಾಡಿ ಕಟ್ಟು.
ಹಾ ಅಜ್ಜಿ, ಬನ್ನಿ ಹೋಗೋಣ.
ಏ ಯಪ್ಪೋ ಡೋಲಪ್ಪೋ, ಬಾರ್ಸು ಬಾರ್ಸು, ಸುಮ್ಮನೆ ನಿಂತ್ಕೊಂಡು ನೋಡ್ತಿದ್ಯಲ್ಲ, ಡೋಲ್ ಬಾರ್ಸು.